ನಮಸ್ಕಾರ, YouTube channel magical media two seven ನೈನಿಂದ ನಾನು ರೂಪಶ್ರೀ ಮಾತಾಡ್ತಾ ಇರೋದು. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಂಬಿದ್ದೀನಿ. ಸೊ ನೋಡೋಣ ಇವತ್ತು ಯಾರ ಎನರ್ಜಿ ಪಿಕ್ ಆಗ್ತಾ ಇದೆ ಅಂತ. ಓಹೋ, ಸೊ ಇಲ್ಲಿ ಒಂದು ಮೂರು ಕಾರ್ಡ್ ಬಿದ್ದುಬಿಡ್ತು, ತೊಗೊಳ್ತಾ ಇದ್ದೀನಿ. Okay, Ace of Cups, Ten of Cups, okay, Nine of Swords. Okay, ಇಲ್ಲಿ ಏನಂದರೆ ನೈನ್ ಆಫ್ ಸೋರ್ಡ್ಸ್ ಬಂದಿದೆ. ಸೊ ಇವ ಇಷ್ಟು ದಿವಸ ನಿಮಗೆ ಏನು ತೊಂದರೆ ತಾಪತ್ರಯಗಳಿತ್ತು ಎಲ್ಲ ಇತ್ತು, ನೀವು ಅನುಭವಿಸ್ತಾ ಇದ್ದೀರಾ ಅಂತ ತೋರಿಸ್ತಾ ಇದ್ದಾರೆ. ಲೈಕ್ ನಿದ್ದೆ ಇಲ್ಲ, ತುಂಬ ಯೋಚನೆ, ಬೇಜಾರು, ನಿದ್ದೆ ಬರಲ್ಲ, ಭಯ, ಆ ಥರ ಎಲ್ಲ ಆಯಿತು, ಆಗ್ತಾ ಇದೆ ಇವಾಗ ಅಂತ ತೋರಿಸ್ತಾ ಇದ್ದಾರೆ. ಓಕೆನಾ? ನೈನ್ ಆಫ್ ಸೋರ್ಡ್ಸ್ ಬಂದಿದೆ. ಸೊ ಯಾತಕ್ಕೆ ಅಂತಂದರೆ ten of cups, ಹ್ಞೂ ಟೆನ್ ಆಫ್ ಕಪ್ಸ್ ಇದೆ ಮತ್ತು ಪೇಜ್ ಆಫ್ ಕಪ್ಸ್ ಇದೆ. ಸೊ ಇದು ಏನು ನಿಮ್ಮ ಫ್ಯಾಮಿಲಿ ಮೇಲೆ ಏನು ಫ್ಯಾಮಿಲಿ ನೆನೆಸ್ಕೊಂಡು ನಿಮಗೆ ಭಯ, ನಿದ್ದೆ ಇಲ್ಲ, ಆ ಥರ ಅಂತ ತೋರಿಸ್ತಾ ಇದ್ದಾರೆ. ಸೊ ಏನಿದೆ, ಏನು ಸಿಚುಯೇಷನ್ ಇದು ನೋಡೋಣ. Baba, what else Baba? Okay, cups ಎನರ್ಜಿನೇ ಬರ್ತಾಯಿದೆ ಅಂದರೆ ಎಮೋಷನ್ಸ್ ರಿಲೇಟೆಡ್ ಆಯಿತಾ? ಏನು ಪ್ರಾಬ್ಲಮ್ ಆಗಿತ್ತು ಏನು ನಿಮಗೆ ಗೊತ್ತಿರುತ್ತೆ. ಸೊ ನೋಡೋಣ ಫರ್ದರ್ ಬಾಬಾ. ಸೊ ನೀವೇನು ಆಸೆ ಪಟ್ರಿ ಮನೆ ಅಂದರೆ ಫ್ಯಾಮಿಲಿ ಅಂತ ನೀವೇನು ಆಸೆ ಪಟ್ರಿ ಆ ಥರ ಇಲ್ಲ ಅನ್ನೋದಕ್ಕೋಸ್ಕರ ದುಃಖದಲ್ಲಿದ್ದೀರಾ ಅಂತ ತೋರಿಸ್ತಾ ಇದ್ದಾರೆ. ಓಕೆ, ನೀವೇನು ಆಸೆ ಪಟ್ರಿ ಆ ಥರ ಆಗ್ತಾ ಇಲ್ಲ, ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಆ ಥರ ಇಲ್ಲ ಅಂತ ಅದಕ್ಕೋಸ್ಕರ ದುಃಖದಲ್ಲಿದ್ದೀರಾ ಅಂತ ತೋರಿಸ್ತಾ ಇದ್ದಾರೆ. ಓಕೆ, ಭಯ. Okay, what else Baba? Ace of Pentacles. Okay, ದುಡ್ಡು ವಿಷಯದಲ್ಲೂ ಪ್ರಾಬ್ಲಮ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ನಿಮಗೆ ನಿದ್ದೆ ಇಲ್ದಂಗೆ ಆಗಿದೆ, ಭಯ ಅಂತ ತೋರಿಸ್ತಾ ಇದ್ದಾರೆ. Okay, one second Baba, what else? Three of Cups.
ಇದು ನಿಮ್ಮ ಫ್ಯಾಮಿಲಿ, ನೀವು ಎಲ್ಲಿದ್ದೀರಾ ಇವಾಗ ನಿಮ್ಮ ಫ್ಯಾಮಿಲಿ ಜೊತೆ, ಓಕೆನಾ? ಇದು ನೀವು ಇದು ಅದಕ್ಕೇನು ಹೇಳ್ತಾರೆ, ಜಾಯಿಂಟ್ ಫ್ಯಾಮಿಲಿ ಅಂತ ತೋರಿಸ್ತಾ ಇದ್ದಾರೆ ನನಗೆ. ಓಕೆ, ಸೊ ಜಾಯಿಂಟ್ ಫ್ಯಾಮಿಲಿಲಿ ಇದ್ದೀರಾ, ಸೊ ಅದರಿಂದ ನಿಮಗೆ ಏನೋ ಒಂದು ರೀತಿ ಬೇಜಾರಿದೆ ಅಂತ ತೋರಿಸ್ತಿದ್ದಾರೆ. ಓಕೆನಾ? ದುಡ್ಡು ವಿಷಯಕ್ಕೂ ಪ್ಲಸ್ ನಿಮ್ಗೊಂಥರ ಖುಷಿ ಇಲ್ಲ, ನೀವು ಆ ಫ್ಯಾಮಿಲೀಲಿ ಇದ್ದರೂ ಕೂಡ ನಿಮಗೆ ಖುಷಿ ಇಲ್ಲ ಅಂತ ತೋರಿಸ್ತಾ ಇದ್ದಾರೆ. ಓಕೆ, ಯಾಕೆ ನೋಡೋಣ ಏನು ಪ್ರಾಬ್ಲಮ್ ಆಗಿದೆ. ಸೊ ಏನೋ what else Baba? Six of swords. Okay, ನಿಮಗೆ ಇಲ್ಲಿ ಅಲ್ಲಿಂದ ಬಿಟ್ಟು ಹೋದರೆ ಸಾಕು ಅನ್ನೋ ಥರ ಇದೆ ಪರಿಸ್ಥಿತಿ ಅಂತ ಹೇಳ್ತಾ ಇದ್ದಾರೆ. ಇದು ಎಲ್ಲರಿಗೂ ಅನ್ವಯಿಸಲ್ಲ, ನಾನು ಹೇಳಿದ್ನಲ್ಲ. ಸೊ ಜಾಯಿಂಟ್ ಫ್ಯಾಮಿಲಿ ಇದೆ, ಸೊ ಇದೆಲ್ಲ ಹಿಂಟ್ ಕೊಡ್ತಾ ಹೋಗ್ತಾರೆ. ಈ ಎನರ್ಜಿ ಪಿಕ್ ಆಗಿರೋದು ಯಾರಿಗೆ ಅನ್ವಯಿಸುತ್ತೆ ಅಂತ ನಿಮ್ಗೆ ಅವಾಗ ಅರ್ಥ ಆಗತ್ತೆ ಅಂತ. ಸೊ ಇದು ಜಾಯಿಂಟ್ ಫ್ಯಾಮಿಲಿಲಿ ಇದ್ದೀರಾ ಆ್ಯಂಡ್ ಅಲ್ಲೇನಾಗಿದೆ ಅಂತಂದರೆ ನಿಮ್ಗೇನೋ ಒಂಥರ ಮನಸ್ಸಿಗೆ ಸಮಾಧಾನ ಇಲ್ಲ ಅಲ್ಲಿ ಅಂತ ತೋರಿಸ್ತಾ ಇದ್ದಾರೆ. ದುಡ್ಡು ವಿಷಯದಲ್ಲೂ ನಿಮಗೆ ಸಮಾಧಾನ ಇಲ್ಲ. ಹ್ಞೂ ಸಿಕ್ಸ್ ಆಫ್ ಸೋರ್ಡ್ಸ್ ಬಂದಿದೆ. ಸೊ ನಿಮ್ಗೆ ಆದಷ್ಟು ಬೇಗ ನೀವು ಅಲ್ಲಿಂದ ಹೋಗಬೇಕು, ಅಲ್ಲಿ ಇದರಿಂದ ಹೋಗಬೇಕು ಅಂತ ಇದ್ದೀರಾ ಅಂತ. ಓಕೆ, the lovers ಬಂತು. ಸೊ ಪ್ರೀತಿ ಅನ್ನೋದು ಇಲ್ಲ ನಿಮಗೆ ಅಂತ ತೋರಿಸ್ತಾ ಇದ್ದಾರೆ ಅಲ್ಲಿ. ಅಂದರೆ ಖುಷಿ ಇಲ್ಲ, ದುಡ್ಡು ವಿಷಯದಲ್ಲೂ ತೊಂದರೆ. ಹ್ಞೂ ಸೊ ಇಲ್ಲೇನು ಹೇಳ್ತಾ ಇದ್ದಾರೆ, ಜಾಯಿಂಟ್ ಫ್ಯಾಮಿಲಿ ಅಂತ ಅಂತ ಹೇಳ್ತಾ ಇದ್ದಾರೆ. ಸೊ ಟೆನ್ ಆಫ್ ಕಪ್ಸ್ ಅಂದರೆ ಸೊ ಫ್ಯಾಮಿಲಿ ಇದ್ದೇ ಇರ್ತಾರೆ ಜಾಸ್ತಿ ಮ ಇರ್ತಾರಲ್ವ ಜಾಯಿಂಟ್ ಫ್ಯಾಮಿಲಿ. ಸೊ ಬರೀ ಆ ಕೆಲಸ ಇದು ಅದ್ರ ಕೆಳಗೆ ಬಂದಿರೋದು ಸಿಕ್ಸ್ ಆಫ್ ಸೋರ್ಡ್ಸು. ಅಂದರೆ ತುಂಬ ಕಷ್ಟ ಆಗ್ತಾಯಿದೆ ನಿಮಗೆ, ಕೆಲಸ ಅಂತಲೇ ಇರ್ಬೋದು ಏನೋ ಆ ಥರ. ಸೊ ಸಮಾಧಾನ ಇಲ್ಲ ಅಷ್ಟೇ, ಅಂತೂ ನಿಮ್ಮ ಮನಸ್ಸಿಗೆ ಸಮಾಧಾನ ಇಲ್ಲ. ಸೊ ನಾನು ಅಲ್ಲಿಂದ ಹೋಗಬೇಕು, ಮನೆಯಿಂದ ಹೋಗಿ ಅಲ್ಲಿಂದ ಶಿಫ್ಟ್ ಆಗಬೇಕು, ಬೇರೆ ಕಡೆ ಹೋಗಬೇಕು ಅಂತ ತುಂಬ ಬಯಸ್ತಾ ಇದೆ ನಿಮ್ಮ ಮನಸ್ಸು. ಸಾಕಪ್ಪ ಇದೆಲ್ಲ ಅಂತ ಆ ಥರ ತೋರಿಸ್ತಾ ಇದೆ ನನಗೆ ಎನರ್ಜಿ. What else Baba? Okay, oracle of wands. ಇದೇನಕ್ಕಾಗಿದೆ ಅಂತಂದರೆ, ಓಕೆ ಹ್ಞೂ ಇದು ತ್ರೀ ಆಫ್ ಕಪ್ಸ್ ಅಂತ ಅಂದರೆ ಅಂದರೆ ನೀವು ಜಾಯಿಂಟ್ ಫ್ಯಾಮಿಲಿಲಿ ಇದ್ದೀರಾ ಅಂತ ಹೇಳಿದ್ನಲ್ಲ. ಸೊ ಅಪ್ರೆಂಟಿಸ್ ಕಪ್, ಇದು ಪೇಜ್ ಆಫ್ ಕಪ್ಸು ಯಾವ ಮಗು ವಿಷಯದಲ್ಲಿ ಏನೋ ಬೇಜಾರು ಅಂತಲೂ ತೋರಿಸ್ತಾ ಇದ್ದಾರೆ. ಜೊತೆಗೆ ಯಾರೋ ಕ್ವೀನ್ ಆಫ್ ವಾಂಡ್ಸ್ ಇದು ಕಾರ್ಡ್, ಅಂದರೆ ಏನೋ ನೆಗೆಟಿವಿಟಿ ಮಾಡಿದ್ದಾರೆ ಅಂತ ತೋರಿಸ್ತಾ ಇದ್ದಾರೆ ನಿಮಗೆ. ಜಾಯಿಂಟ್ ಫ್ಯಾಮಿಲಿಲಿ ನಾನು ಹೇಳ್ದಂಗೆ ಇದು ಜೆಂಡರ್ ಏನೂ ಇರೋದಿಲ್ಲ. ಸೊ ನಿಮ್ಗೆ ಗೊತ್ತಿರುತ್ತೆ ನಿಮಗೆ ಯಾರು ಏನು ಮಾಡ್ತಾ ಇದ್ದಾರೆ, ಏನು ಬಯಸ್ತಾ ಇದ್ದಾರೆ ನಿಮಗೆ ಅಂತ. ಬಟ್ ಜಾ ಜಾಯಿಂಟ್ ಫ್ಯಾಮಿಲಿಲಿ ಇದ್ದೀರಾ ಅಷ್ಟು ಮಾತ್ರ ಗ್ಯಾರಂಟಿ ಇದು. ಹ್ಞೂ ಏನೋ ಪೇಜ್ ಆಫ್ ಕಪ್ಸ್ ಕಪ್ಸ್ ಬಂದಿದೆ. ಸೊ ಇಲ್ಲಿ ಏನಂದರೆ ಮೋಸ್ಟ್ಲಿ ಇದು ಬರ್ತಾ ಇರೋದು ಮ ನೀವು ಮನೇಲಿ ದುಡಿತಾ ಇದ್ದೀರಾ, ಮಾಡ್ತಾ ಇದ್ದೀ ಕೆಲಸ ಮಾಡ್ತಾ ಇದ್ದೀರಾ, ಮನೇಲಿದ್ದೀರಾ, ಬಟ್ ಮಕ್ಕಳಿಲ್ಲ ಅಂತ ತೋರಿಸ್ತಾ ಇದ್ದಾರೆ. ಮಕ್ಕಳ ವಿಷಯ ಏನೋ ತೋರಿಸ್ತಾ ಇದ್ದಾರೆ. ಮಕ್ಕು ಮಗು ಮಗು ಬಯಸ್ತಾ ಇದ್ದೀರಾ ಆ ಥರ ಏನೋ ಹೇಳಿ ತೋರಿಸ್ತಾ ಇದ್ದಾರೆ. ನೋಡೋಣ. What is the sun? Okay, so the sun ಬಂದಿದೆ, ಓಕೆನಾ? ಸೊ ನಿಮ್ಮ ಆಸೆ ಎಲ್ಲ ಪೂರೈಸತ್ತೆ ಅಂತ ಹೇಳ್ತಾ ಇದ್ದಾರೆ. ಹೇಗೆ ದೇವ್ರಿಗೆ ಬಿಡಿ, ಆಯಿತಾ? ಸೊ ಪೂರೈಸತ್ತೆ, ಪೂರೈಸ್ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ, ಆಯಿತಾ? ಸಕ್ಸಸ್ ಆಗತ್ತೆ. ನೀವು ಏನು ತೊಂದರೆಯಲ್ಲಿದ್ದೀರಾ ಅಲ್ಲಿಂದ ಆಚೆ ಬರಬೇಕು ಅಂತ, ಅದು ಬರ್ತೀರಾ ಆಚೆ, ಆಯಿತಾ? ದೇವರೇ ನಿಮ್ಮನ್ನ ಅಲ್ಲಿಂದ ಕರ್ಕೊಂಬರ್ತೀನಿ ಅಂತ ಹೇಳ್ತಾ ಇದ್ದಾರೆ ಆಚೆ ಕಡೆಗೆ. ಸೊ ಇದು ಮಕ್ಕಳು ಅಂತ ಬರ್ತಾ ಇದೆ, ಆಯಿತಾ? ಮಗು ಪಿಕ್ಚರ್ ಬರ್ತಾ ಇದೆ. ಸೊ ಓಕೆ, ಸೊ ಈಗ ನೋಡಿ, ಫಸ್ಟ್ ಶುರುವಾಗಿದ್ದು ನೈನ್ ಆಫ್ ಸ್ವೋರ್ಡ್ಸ್, ನಿದ್ದೆ ಇಲ್ಲ, ಬೇಜಾರು, ಕೆಲಸ, ಆ ಥರ ದುಃಖದಲ್ಲಿದ್ದೀರಾ ಅಂತ. ಸೊ ಯಾರೋ ಏನೋ ನೆಗೆಟಿವಿಟಿ ಮಾಡಿದ್ದಾರೆ. ಕ್ವೀನ್ ಆಫ್ ವಾಂಡ್ಸ್ ಅಂತ ಇದೆ. ಸೀನಿಯರ್ ಒಬ್ಬರು ಲೇಡಿ ಇರ್ಬೋದು, ಅಥವಾ ನಿಮ್ಮ ಎಗೇನ್ಸ್ಟ್ ಫ್ಯಾಮಿಲೀಲಿ ಯಾರಿದ್ದಾರೆ ನಿಮಗೆ ಗೊತ್ತಿರುತ್ತೆ, ಜಾಯಿಂಟ್ ಫ್ಯಾಮಿಲಿಲಿ. ಸೊ ಅವರು ಜೆಂಟ್ಸ್ ಆದರೂ ಇರ್ಬೋದು, ಲೇಡಿ ಆದರೂ ಇರ್ಬೋದು. ಸೊ ನೆಗೆಟಿವಿಟಿ ಇದೆ ಅಂತ ಅಂದರೆ ಹೋಗಿ ಮಾಯ ಮಾಟ ಮಂತ್ರ ಆ ಥರ ಮಾಡಬೇಕು ಅಂತಲೇ ಇಲ್ಲ. ನೀವು ಯಾವಾಗ ನಾವು ಕೆಟ್ಟದ್ದು ಹೇಳ್ತಾ ಹೋಗ್ತೀವಿ ಅದು ನಿಜ ಆಗ್ತಾ ಹೋಗ್ಬಿಡುತ್ತೆ. ಅದು ಕೂಡ ಒಂಥರ ಸ್ಪೆಲ್ ಥರ ಆಗ್ತಾ ಹೋಗ್ಬಿಡುತ್ತೆ. ಆ್ಯಂಡ್ ಈವನ್ ಈವಲ್ I ಆಗುತ್ತೆ, ಯಾ ಎಷ್ಟು ಕೆಟ್ಟ ದೃಷ್ಟಿ ಬೀಳುತ್ತೆ ನೋಡಿ, ಅದೆಲ್ಲ ನೆಗೆಟಿವಿಟಿನೇ ಅಲ್ವಾ? ಮಾಯಾಮಂತ್ರ ಮಾಡಲೇಬೇಕು ಅಂತಲ್ಲ, ಅದು ಇದು ವರ್ಸ್ಟ್, ಅದು ನೆಗೆಟಿವಿಟಿ. ಅದಕ್ಕೆ ಅಲ್ವಾ ದೃಷ್ಟಿ ಆಯಿತು ಅಂತ ಹೇಳಿ ಎಲ್ಲ ಮಾಡ್ತಾರಲ್ಲ. ಸೊ ಈ ಥರ ಏನೋ ಪ್ರಾಬ್ಲಮ್ ಇದೆ ನಿಮಗೆ ಅಂತ ತೋರಿಸ್ತಾ ಇದ್ದಾರೆ. ಅಲ್ಲಿಂದ ದೇವ್ರು ಹೇಳ್ ದೇವ್ರು ಹೇಳ್ತಾ ಇರೋದು ಲೈಕ್ ನಿಮ್ಮನ್ನು ಅಲ್ಲಿಂದ ಆಚೆ ಕರ್ಕೊಂಬರ್ತಾರಂತೆ, ಗ್ಯಾರಂಟಿ ಕರ್ಕೊಂಬರ್ತೀನಿ, ಧೈರ್ಯವಾಗಿರು ಅಂತ ಹೇಳ್ತಿದ್ದಾರೆ. ಸನ್ ಕಾರ್ಡ್ ಬಂದಿದೆ. ಸೊ ಆದಷ್ಟು ಬೇಗ ಒಳ್ಳೇದಾಗತ್ತೆ ಅಂತ ಹೇಳ್ತಾ ಇದ್ದಾರಪ್ಪ, ಓಕೆನಾ? ಒಳ್ಳೇದಾಗತ್ತೆ, ಧೈರ್ಯವಾಗಿರಿ ಅಷ್ಟೇ ನಾನೇ. ಓಕೆ, ಧೈರ್ಯವಾಗಿರಿ. ಇದು ಸ್ವಲ್ಪ ಪೇಯ್ನ್ಫುಲ್ ಸಿಚುಯೇಷನಲ್ಲಿದೆ ಅಂದರೆ ನಿಮಗೆ ಹೆಂಗೆ ಹೇಳೋದು ಬಾಬಾ, ನೀವು ಮಾಡ್ತಾ ಇದ್ದೀರಾ ಆದರೆ ನೆಮ್ಮದಿ ಇಲ್ಲ ಮನಸ್ಸಿಗೆ, ಖುಷಿ ಇಲ್ಲ, ಏನಿದೆ ಅದನ್ನೇ ನೋಡಿ ಸಂಕಟ ಪಡ್ತಾ ಇದ್ದಾರಂತೆ ಜನ. ಸೊ ನೀವು ಅರ್ಥ ಮಾಡ್ಕೋ ಗೊತ್ತಾಗತ್ತೆ ನಿಮಗೆ. ಲೈಕ್ ಅಷ್ಟು ಖುಷಿಲಿರೋದು ನಿಮಗೆ ಅವರು ಸಹಿಸ್ತಾ ಇಲ್ಲ ಅಂತ ಏನೋ ಕೆಟ್ಟ ದೃಷ್ಟಿ ಹಾಕ್ತಿದ್ದಾರೆ, ಕೆಟ್ಟದ್ದು ಮಾಡ್ತಿದ್ದಾರೆ ಅಂತ ಏನೋ ತೋರಿಸ್ತಾ ಇದ್ದಾರೆ. ಸೊ ನಿಮಗೆ ಬೇಕು, ಇದು ಕನ್ಫರ್ಮ್ ಆಗಿ ಬೇಕು ಅಂತಂದರೆ ಪರ್ಸನಲ್ ರೀಡಿಂಗ್ ತೊಗೊಳ್ಳಿ, ಡೀಟೇಲ್ಸ್ ಎಲ್ಲ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ, ಓಕೆನಾ? ಸೊ ಓಕೆ, ಈಗ ನಿದ್ದೆ ಇಲ್ಲ ಆ ಥರ ಅಂತ ತುಂಬ ಇದಾಗಿ ತೋರಿಸ್ತಾ ಇದ್ದಾರೆ, ತುಂಬ ಮೈಂಡ್ಗೆ ತುಂಬ ಡಿಸ್ಟರ್ಬ್ ಆಗಿದೆ ಅಂತ ತೋರಿಸ್ತಾ ಇದ್ದಾರೆ. ಸೊ ಬೇಕು ಅಂದರೆ ಹೀಲಿಂಗ್ ಕೂಡ ತೊಗೊಳ್ಳಿ, ಪ್ರೊಟೆಕ್ಷನ್ ತೊಗೊಳ್ಳಿ, ಎಲ್ಲ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ ಡೀಟೇಲ್ಸ್ ಎಲ್ಲ, ಆಯಿತಾ? ಖಂಡಿತ ತೊಗೊಳ್ಳಿ, ಹ್ಞೂ ಹೆಲ್ಪ್ ಆಗುತ್ತೆ, ಖಂಡಿತ ಹೆಲ್ಪ್ ಆಗುತ್ತೆ ನಿಮಗೆ. ಆ್ಯಂಡ್ ಎಂಡಲ್ಲಿ ಲೈಕ್ ಅಂತೂ ಈ ಫ್ಯಾಮಿಲಿ ಇದರಿಂದ ಆಚೆ ಅಂತೂ ಬರ್ತೀರಾ ಅಂತ ತೋರಿಸ್ತಾ ಇದೆ. ಹೆಂಗೆ ಗೊತ್ತಿಲ್ಲ, ಬಟ್ ದೇವ್ರಿಗೆ ಬಿಡಿ, ಓಕೆನಾ? ಓಕೆ, ಒಂದು ಏಂಜಲ್ ಅಡ್ವೈಸ್ ಒಂದು ತೊಗೊಂಡ್ಬಿಡೋಣ ಬಾಬಾ. ಓಕೆ, ಲೈಫ್ ಪರ್ಪಸ್ ಅಂತ ಬಂದಿದೆ ಇದು, ಓಕೆನಾ? ಲೈಫ್ ಪರ್ಪಸ್ ಅಂತೆ. So the purpose of your life is to serve in a way that brings great joy to yourself and others. ನೋಡಿ, ಈ ಇದಕ್ಕೋಸ್ಕರ ನೀವು ಜಾಯಿಂಟ್ ಫ್ಯಾಮಿಲಿಲಿ ಇದ್ದೀರಾ ಅಂತ ಹೇಳ್ತಾ ಇದ್ದಾರೆ ದ ದೇವರು, ಓಕೆನಾ? ನಿಮ್ಮ ಗುರುಗಳು, ನೀವು ನಂಬಿರೋ ದೇವರು ಯಾರಾದರೂ ಇರ್ಬೋದು. ಹ್ಞೂ Don't worry about finding your purpose. Instead, focus upon serving a purpose and then your purpose will serve you. So ನಾನು ಏನು ಮಾಡ್ತಾ ಇದ್ದೀನಿ ಇಲ್ಲಿ, ಏನು ಪ್ರಯೋಜನ ಇಲ್ಲ, ನಾನು ಮಾಡ್ತಾ ಇರೋ ಕೆಲಸ ಯಾರು ನೋಡ್ತಾ ಇಲ್ಲ, ಎಲ್ಲರೂ ಏನಾರು ಅಂತಿರ್ತಾರೆ ಅಥವಾ ಏನಾರು ಅಂತಿದ್ದಾರೆ ಅಂತಿದ್ದಾರೆ ಖಂಡಿತ ಅಂತಿದ್ದಾರೆ, ಹ್ಞೂ ಆ ಥರ ಎಲ್ಲ ಬೇಜಾರಿದೆ ನಿಮಗೆ ಅಂತ ಹೇಳ್ತಾ ಇದ್ದಾರೆ, ನೋಡಿದ್ದಾರೆ ದೇವರು, ಆಯಿತಾ? ಸೊ ನೀನು ಈ ಥರ ಏನು ಪ್ರಯೋಜನ, ಬದುಕಿದ್ದು ಏನು ಪ್ರಯೋಜನ ಅಂತ ಯೋಚನೆ ಮಾಡ್ತಾ ಇದ್ದೀರಾ, ರಾತ್ರೋರಾತ್ರಿ ಭಯದಿಂದ ಎದ್ದು ಕೂತ್ಕೊಳ್ತಾ ಇದ್ದೀರಾ, ಜೀವನ ಮುಗಿಸ್ಕೋಬೇಕು ಅನ್ನೋ ಥರ ಪರಿಸ್ಥಿತಿನೂ ಬರ್ತಾ ಇದೆ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದಾರೆ, ಮಾಡ್ಕೋಬೇಡ, ಆ ಥರ ಎಲ್ಲ ಏನು ಯೋಚನೆ ಮಾಡಬೇಡ, ದೇವರಿದ್ದಾರೆ, ನೋಡಿದ್ದಾರೆ, ಇದನ್ನೆಲ್ಲ ಆಚೆ ತೊಗೊಂಬರ್ತಾರಂತೆ. ಏನು ಪರ್ಪಸ್, ನಾನು ಯಾಕೆ ಬದುಕಿರಬೇಕು ಅಂತೆಲ್ಲ ಯೋಚನೆ ಮಾಡಬೇಡ ಅಂತ ಪದೇ ಪದೇ ಹೇಳ್ತಾ ಇದ್ದಾರೆ, ಆಯಿತಾ? ಸೊ ಅದನ್ನು ಯೋಚನೆ ಮಾಡಬೇಡ, ಅದ್ರ ಬದಲು ನಾನು ಏನು ಈಗ ಏನು ಮಾಡ್ತಾ ಇದ್ದೀರಾ ಕೆಲಸ ನೀವು ನಿಮ್ಮ ಮನೆಯಲ್ಲಿ, ಅದು ದೇವ್ರ ಕೆಲಸ ಅಂದ್ಕೊಂಡು ಸುಮ್ಮನಿರು ಅಂತ ಹೇಳ್ತಾ ಇದ್ದಾರೆ, ಆಯಿತಾ? ಅದಕ್ಕೆ ತಕ್ಕ ಹಾಗೆ ನಿಮಗೆ ಏನು ವರ ಕೊಡಬೇಕು, ಏನು ಒಳ್ಳೇದು ಮಾಡಬೇಕು ದೇವ್ರಿಗೆ ಬಿಡಿ ಮಾಡ್ತಾರೆ, ಇಲ್ಲದ ನೆಗೆಟಿವಿಟಿ ತಂದ್ಕೋಬೇಡಿ, ನೆಗೆಟಿವ್ ಆಗಿ ಯೋಚನೆ ಮಾಡಬೇಡ ಅಂತ ಹೇಳ್ತಾ ಇದ್ದಾರೆ, ಅರ್ಥ ಆಯ್ತಾ? ಆಮೇಲೆ ನೋಡೋಣ ನಮ್ಮ ಗೋಲ್ಡನ್ ಕಾರ್ಡ್ ಬಾಬಾ ಗೈಡೆನ್ಸ್ ನೋಡ್ಬಿಡೋಣ ಒಂದು. ಬಾಬಾ ಮನಿಗೋಸ್ಕರ ಅಂತಿದಾರಪ್ಪ, ಮನಿ ದುಡ್ಡುಗೋಸ್ಕರ ಈ ಥರ ಮಾಡ್ತಾ ಇದ್ದಾರೆ ಅಂತ ತೋರಿಸ್ತಾ ಇದ್ದಾರೆ. ಓಕೆನಾ? Okay Baba, one more guidance. Okay, ಇದು ಇನಿಷಿಯಲ್ಸ್ ಬಂದಿದೆ. ಸೊ ಇದು ನಿಮ್ಮ ಇನಿಷಿಯಲ್ ಇರ್ಬೋದು, ಸ್ಟಾರ್ಟಿಂಗಲ್ಲಿ ಇರ್ಬೋದು, ನಿಮ್ಮ ಹೆಸರು ಸ್ಟಾರ್ಟಿಂಗಲ್ಲಿ, ಮಧ್ಯದಲ್ಲಿ ಅಥವಾ ಎಂಡಲ್ಲಿ. ಅದೇ ಥರ ನಿಮ್ಮ ಸ್ಪೌಸ್ದು ಇರ್ಬೋದು. ಓಕೆನಾ? ಮನಿ ಅಂತ ಬಂದಿರೋದ್ರಿಂದ ನಿಮ್ಮ ಹಸ್ಬೆಂಡ್, ನೀವು ಯಾರು ನೋಡ್ತಾ ಇದ್ದೀರಾ, ನಿಮ್ಮ spouse, either wife or your husband. Okay, ಅವರ ಹೆಸರುಗಳು ಶುರು ಆಗೋದು ಅಥವಾ ಎಂಡಿಂಗ್ ಅಥವಾ ಮಧ್ಯ C H M R W ಅಂತ ಇದೆ. ಓಕೆನಾ? So C H M R W ಅಂತ ಇದೆ ನೋಡಿ. ಐ ಇಲ್ಲಿ ಕಾಣ್ತಾ ಇದೆ, ವೆರಿ ಕ್ಲಿಯರಾಗಿ ಕಾಣ್ತಾ ಇದೆ. ತುಂಬ ದುಃಖದಲ್ಲಿದ್ದೀರಾ ನೀವು. ಏನು ಕೆಲಸ ಮಾಡಿದ್ರು ನಿಮಗೆ ಒಂಥರ ಪ್ರತಿಫಲ ಅನ್ನೋದೇನೂ ಇಲ್ಲ. ಮಾಡ್ತಾ ಇದ್ದೀರಾ ಮಾಡ್ತಾ ಇದ್ದೀರಾ, ನಾನು ಯಾಕೆ ಮಾಡಬೇಕು, ನಾನು ಯಾಕೆ ಈ ಥರ ಜೀವನ ನಡೆಸ್ತಾ ಇದ್ದೀನಿ, ನಂಗೆ ಬೇಡ ಈ ಜೀವನನೇ ಬೇಡ ನನಗೆ ಅನ್ನುವಂಥ ಮನ ಮನಸ್ಸು ಬರ್ತಾ ಇದೆ ನಿಮಗೆ. ಸೊ ಅದಕ್ಕೆ ದೇವ್ರು ಹೇಳ್ತಾ ಇದ್ದಾರೆ, ಖಂಡಿತ ಆ ಥರ ಎಲ್ಲ ಯೋಚನೆ ಮಾಡಬೇಡ, ನೆಗೆಟಿವ್ ಯೋಚನೆ ಮಾಡಬೇಡ. ಮನ್ ಮನಿ ದುಡ್ಡುಗೋಸ್ಕರ ಆ ಥರ ಎಲ್ಲ ಮಾಡ್ತಾ ಇದ್ದಾರೆ. ನಿಮ್ಮ ಫ್ಯಾಮಿಲಿಲಿ ಏನು ನಡೀತಾ ಇದೆ ನೆಗೆಟಿವಿಟಿ, ಅಥವಾ ನಿಮ್ಮ ಮೇಲೆ ಒಂದು ಕಣ್ಣು ಯಾಕೆ ಇಟ್ಟಿದ್ದಾರೆ, ಅಥವಾ ಏನು ಮಾಡ್ ಆಗ್ತಾ ಇದೆ, ಅಥವಾ ಜಗಳ ಕದನ ಮಾಡ್ತಾ ಇದ್ದಾರಾ, ಏನೇ ಆದರೂ ಇರಲಿ. ಸೊ ಅದೇನೇ ಇದ್ದರೂ ಇದು ಫಸ್ಟ್ ಆಫ್ ಆಲು ಜಾಯಿಂಟ್ ಫ್ಯಾಮಿಲಿಲಿ ಇದ್ದೀರಾ, ಅಷ್ಟು ಮಾತ್ರ ನೆನ್ಪಿಟ್ಕೊಳ್ಳಿ. ಓಕೆ, ಅದೇ ಕ್ಲೂ. ಓಕೆ, ಹಾಗಿದ್ದು ನಿಮ್ಗೇನೋ ನಡೀತಿದೆ ಅಂತಂದರೆ ಅದು ದುಡ್ಡುಗೋಸ್ಕರ ಅಂತ ಹೇಳಿ ಈ ಥರ ಇನಿಷಿಯಲ್ಸ್ ತೋರಿಸ್ತಾ ಇದ್ದಾರೆ. ಧೈರ್ಯವಾಗಿರಿ, ಆಯಿತಾ? ಖಂಡಿತ ಒಳ್ಳೇದಾಗತ್ತೆ. ಹ್ಞೂ ಸ್ಟಾರ್ಟಿಂಗ್ ನೋಡಿ ಇದ್ದಿದ್ದು ನೈನ್ ಆಫ್ ಸೋರ್ಡ್ಸ್ ಯಾವ ಥರ ಇದೆ, ಸಂಕಟದಿಂದ ಚೂರಿ ಚುಚ್ಚದಂಗೆ ಆಗ್ತಾ ಇದೆ, ನಿದ್ದೆ ಇಲ್ಲ ಆ ಥರ. ಬಟ್ ಇಲ್ಲಿ ನೋಡಿ the sun card ಬಂದಿದೆ, ಆಯಿತಾ? ಖಂಡಿತ ದೇವರ ಆಶೀರ್ವಾದ ಇದೆ, ದೇವ್ರು ನೋಡ್ತಾ ಇದ್ದಾರೆ, ಧೈರ್ಯವಾಗಿರಿ, ಎಲ್ಲ ಒಳ್ಳೇದಾಗತ್ತೆ, ಆದಷ್ಟು ಬೇಗ ಒಳ್ಳೇದಾಗತ್ತೆ. ಓಕೆನಾ? ಬೇಕಂದರೆ ರೀಡಿಂಗ್ ತೊಗೊಳ್ಳಿ, ಹೀಲಿಂಗ್ ಬೇಕು ಅಂದರೆ ಹೀಲಿಂಗ್ ತೊಗೊಳ್ಳಿ. ಓಕೆನಾ? ಡಿ ಡೀಟೇಲ್ಸ್ ಎಲ್ಲ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ ನೋಡಿ. ಓಕೆನಾ? ಸೊ ಇಲ್ಲಿ ತನಕ ನೋಡಿದ್ದೀರಾ, ಇಷ್ಟ ಆಗಿದೆ ಅಂದರೆ thank you so much. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹಾಗೆ ಬೆಲ್ ಐಕಾನ್ ಹಿಟ್ ಮಾಡಿ, ಸೊ that ಮುಂದೆ ಬರೋ ಎಲ್ಲ ವೀಡಿಯೋಸ್ ನಿಮ್ಮ ಕೈ ಸೇರುತ್ತೆ. ಹೊಸದಾಗಿ ನೋಡ್ತಾ ಇದ್ದೀರಾ ಅಂದರೆ thank you so much, subscribe ಮಾಡೋದು ಮರಿಬೇಡಿ. Okay, thank you.